ಖಂಡ ಬರಗುವೆ ಬರಲಿ, ಖಂಡ ಬರಗುವೆ ಬರಲಿ, ಬಳಿಕ ಖಂಡಲನು ನುಡಿಯಲಿ, ಭೂಮಂಡಲಗೆ ಬರೆ ಚಟ್ಟಿಗಳ ಬೇಳೆನುತ ಮೊಗದಿರುಹೆ.
ಬರುವುದಿಲ್ಲ, ನನಗೆ ಮನಸ್ಸಿಲ್ಲ ಎಂಬುದಾಗಿ ಆಡಿದರು. ಪರಿಪರಿಯಿಂದಲೇ ನನ್ನನ್ನು ನನ್ನ ಮನಸ್ಸನ್ನು ಬದಲಾಯಿಸುವುದಕ್ಕಾಗಿ ನೋಡುತ್ತಾ ಇದ್ದೀರಾ.
ಅಮ್ಮ ಬಾ ಅಮ್ಮ.
ಏನಾಡಿದಿರಿ? ದೇವೇಂದ್ರ ಬಂದು ಆಡಿದರೆ ಬರುತ್ತೆ ಎಂಬ ಹಾಗೆ. ಏನು ನನಗೆ ಆಜ್ಞೆ ಕೊಡುವಷ್ಟು ದೊಡ್ಡವನಾದನೆ ಆ ಸುರಪಾಲ? ಇಲ್ಲವೇ ಇಲ್ಲ. ಇನ್ನು ಬ್ರಹ್ಮದೇವ ತನ್ನ ಪುತ್ರಿಯನ್ನೇ ಮದುವೆಯಾದಂತಹ ಬ್ರಹ್ಮದೇವನ ಮಾತನ್ನು ಕೇಳುವಂತಹ ಮನಸ್ಥಿತಿಯವಳಲ್ಲ ನಂದಿನಿ.
ವಿಷ್ಣು ನಾರಾಯಣ
ಅದಲ್ಲದೆ ನಾರಾಯಣ ಹಾವಿನ ಮೇಲೆ ಮಲಗಿಕೊಂಡಿರುವಂತಹ ಆತನಿಗೆ ತನ್ನ ಲೋಕದ ಪಾಲಿಸುವಂತಹ ಜವಾಬ್ದಾರಿ ಇದೆ ಅಂತೆ. ಆದರೆ ನಂದಿನಿಯನ್ನು ಪಾಲಿಸುವ ಜವಾಬ್ದಾರಿ ಇಲ್ಲ.
ಲೋಕೇಶ್ವರ
ಕಂಡ ಪರಶಿವನೇ ಬರಲಿ, ಆ ಪರಶಿವನ ಮಾತನ್ನು ಕೇಳುವವಳು ನಂದಿನಿಯಲ್ಲ. ನಿಮ್ಮ ಧರೆ ಅದು ಸುಟ್ಟು ಭಸ್ಮವಾಗಿ ಹೋಗಲಿ, ಕೆಂಡದ ಮಳೆ ಸುರಿಯಲಿ, ಅದು ಸುಟ್ಟು ಭಸ್ಮವಾಗಿ ಹೋದರೂ ಆ ಭೂಲೋಕಕ್ಕೆ ಬರಲಾರೆ, ಬರುವುದಿಲ್ಲ, ಬರಲಾರೆ.
ಕೆಂಡಗಾರುತ ಗಗ್ಗಳಲಿ ಕತಿಗೊಂಡು ಮುರಿಯುವ ಪ್ರಚಂಡ ವಿಲಯಂಟು ಮುಂಡ ಮಾಲನ ತೆರದಿ ಗತಿರುವುದೆಂದ ನಂದಿನಿಯ.
ನೀನು
ಎರಡು
ಏನು
ನೀ ಬಲಗೊತ್ತಿದ ಗರ್ವದೊಳು ಜಲದಾಕ್ಷನು ತರಿಸೆ ಮಗೆ ಮಣಿದಳುಕುದಿಹರು ಜಗದೊಳಗೆ.
ದುಷ್ಟೆ, ನೀಚೆ, ಅಧಮಾಧಮಳು ನೀನು. ಹೊಟ್ಟೆಗೆ ಅನ್ನವಿಲ್ಲದೆ ಹಸಿವಿನಿಂದ ತತ್ತರಿಸಿ ಚಡಪಡಿಸಿ ಭೂಧರಿತ್ರಿಗೆ ಉರುಳಿ ಸಾಯುತ್ತಿರುವಂತಹ ಸಂದರ್ಭದಲ್ಲಿ ನಿನ್ನ ಹೃದಯ ಕರಗುವುದಿಲ್ಲ.
ಅವರು ಸತ್ತು ಹೋಗ್ಲಿ.
ನೀನಂತ ದೇವತೆ ಒಂದಲ್ಲ ಒಂದು ದಿನ ಎಲ್ಲರೂ ಸಾಯುತ್ತಾರೆ. ಆ ಪ್ರಜ್ಞೆ ಇಲ್ಲದೆ ತಿರಸ್ಕಾರದಿಂದ ಸ್ಥಾಪಿತವಾದ ದುರಾಗ್ರಹದಿಂದ ಭೂಮಿಯನ್ನು ಹಳಿಯುತ್ತಾ ಇರುವೆಯಾ? ಭೂಮಿ ಎಂಬುದು ಪುಣ್ಯ ಸ್ಥಳ, ಅದು ಕರ್ಮಭೂಮಿ. ಅಲ್ಲಿಯೇ ಸಾಧನೆಯನ್ನು ಮಾಡಿಕೊಂಡು ಸ್ವರ್ಗಲೋಕಕ್ಕೆ ಏರಿದವರು ಅನೇಕ ಮಂದಿ ಇದ್ದಾರೆ. ನಿನ್ನೊಡೆಯನಾದಂತಹ ದೇವೇಂದ್ರ ನೂರು ಯಾಗಗಳನ್ನು ಮಾಡಿದ್ದು ಭೂಲೋಕದಲ್ಲಿ. ಬ್ರಹ್ಮನೂ ಕೂಡ ಯಾಗವನ್ನು ಮಾಡಿದ್ದಾನೆ ಭೂಲೋಕದಲ್ಲಿ. ವಿಷ್ಣು ಅವತಾರಗಳನ್ನು ಎತ್ತುಸು ಎತ್ತುವುದಕ್ಕೆ ಭೂಮಿಯನ್ನೇ ಆರಿಸಿಕೊಂಡಿದ್ದಾನೆ. ಭರತ ಖಂಡವೆಂದರೆ ಅದು ಸಾಮಾನ್ಯವಲ್ಲ. ಅಲ್ಲಿ ಹೆಜ್ಜೆ ಹೆಜ್ಜೆಗೂ ತೀರ್ಥಗಳು, ಹೆಜ್ಜೆ ಹೆಜ್ಜೆಗೂ ಪಾವನವಾದಂತಹ ಸ್ಥಳಗಳು, ಹೆಜ್ಜೆ ಹೆಜ್ಜೆಗಳು ಋಷಿಮುನಿಗಳ ಆಶ್ರಮ. ಹೀಗೆ ಪರಮ ಪಾವನವಾದಂತಹ ಭೂಲೋಕವನ್ನು ಹಳಿದೆಯಾ? ಇದು ನಿನ್ನ ಅಹಂಕಾರದ ಪರಮಾವಧಿ. ಅವನಿಯನ್ನು
ಏನು ಮಾಡಿ
ಅವನಿಯ ಜನಬಲಗಾಗಿ ಅವನಿಯ ಜನಬಲಗಾಗಿ ಭೂಯೋಗಿನ ನದಿಯಾಗಿ ಪ್ರವಹಿಸುತ್ತಿಹುದೆಂದು ತಳಿ ಎಲ್ಲರೂ
ಅಹಂಕಾರಿಣಿ, ಪರಮ ಪಾವನವಾದಂತಹ ಭೂಲೋಕವನ್ನು ನೀನು ಹಳಿದೆಯಾ? ಭೂಮಿಯ ಯೋಗ್ಯತೆ ನಿನಗೇನು ಗೊತ್ತು?
ಏನು ಮಹಾ?
ಅಂತಹ ಭೂಮಿಯನ್ನು ನೀನು ತಿಳಿದುಕೊಳ್ಳಬೇಕು ಅಂತ ಇದ್ರೆ ನೀನು ಭೂಮಿಗೆ ಇಳಿಯಲೇಬೇಕು. ನಾನು ಕರೆದರೆ ನೀನು ಬರುವುದಿಲ್ವಲ್ಲ, ಬರುವುದಿಲ್ವಲ್ಲ. ನಿನ್ನನ್ನು ಹೇಗೆ ಭರಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಹಿಡೀ ಶಾಪ, ನೀನು ನದಿಯಾಗಿ ಹರಿಯು.
ಅಯ್ಯೋ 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 ಅಯ್ಯೋ
ಮುನಿಶಾಪಗಾಗ ನಂದಿನಿ ಬೆದರಿ ನಡುಗಿ ಕಂಬರಿ ದುಂಬಿಯ ದಿವದಿಯ ಪದಕ್ಕೆ ಮಣಿದು
ಯತಿವರ ಯತಿವರ ಯತಿವರ,
ವಾದಿಪೆ ಮುನಿವರ ತವ ಪದ ದ್ವಂದ್ವಕ್ಕೆ ವಂದಿಪೆ ಮುನಿವರ ತವ ಪದ ದ್ವಂದ್ವಕ್ಕೆ ಮನ್ನಿಪುದೆಲ್ಲವೋ
ಮನ್ನಿಸಬೇಕು ತಂದೆ.
ಮತಪತಿ ಇಂದ್ರಜಿತವನೆಲೆಯಾದವರಿಯದಾರಿ
ಅಯ್ಯನಾಗ
ಏ ನೊಂದೆನ ಹಂಬಾವಂಗಳು ಕುಂತಿಪು ಜಾಬಾಲಿಯೇ ಅಹಂಭಾವಂಗಳು ಕುಂತಿಪು ಜಾಬಾಲಿಯೇ ಕೃಪೆಯಿಂದ ಪರಾದ ಬಸಾದಾದದೆ ಕವಿದೋರೋ
ಕ್ಷಮಿಸಿ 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 ಮುನಿವರ
ವಂದಿಪೆ ಮುನಿವರ.
ಮುನಿವರ ಮುನಿವರ, ಶಾಂತರಾಗಬೇಕು. ಇದೋ ನಿಮ್ಮ ಪಾದದ್ವಯಗಳಿಗೆ ವಂದಿಸಿಕೊಂಡಿದ್ದೇನೆ.
ಉಗ್ರ ಕೋಪದಿಂದ ಇರುವಂತಹ ನೀವು ಶಾಂತರಾಗಬೇಕು, ಶಾಂತರಾಗಬೇಕು. ಕೋಪಿಸಿಕೊಂಡಂತಹ ನೀವು ನನಗೆ ಶಾಪವನ್ನು ಕೊಟ್ಟಿರೆ ತಂದೆ, ಶಾಪವನ್ನು ಕೊಟ್ಟಿರೆ ತಂದೆ. ದೇವಲೋಕದಲ್ಲಿರುವಂತಹ ನಂದಿನಿ ಎಂಬಂತಹ ಅಹಂಕಾರ ನನ್ನ ಮನಸ್ಸಿನಲ್ಲಿ ಅಡರಿತ್ತು ತಂದೆ, ಅಡರಿತ್ತು. ಆದ್ದರಿಂದಲೇ ಭೂಲೋಕವನ್ನು ನಿಂದಿಸಿದೆ, ಜರೆದೆ ನಾನು. ಯಾಕಂದರೆ ಸ್ವರ್ಗದಲ್ಲಿರುವವರು ಶ್ರೇಷ್ಠರು, ಭೂಲೋಕದಲ್ಲಿರುವವರು ಕನಿಷ್ಠರು ಎಂಬಂತಹ ಭಾವನೆ ನನ್ನನ್ನು ಭಾವನೆ. ಆದರೆ ಭೂಲೋಕದ ಭೂಲೋಕವನ್ನು ಉದ್ಧಾರಪಡಿಸಬೇಕು, ಅದು ನನ್ನ ಕರ್ತವ್ಯ ಎಂಬಂತಹ ಪರಿಜ್ಞಾನವನ್ನೇ ಮರೆತೆ ನಾನು, ಮರೆತೆ. ಆದ್ದರಿಂದಲೇ ನಾನು ನಿರಾಕರಿಸಿದಂತಹ ಸಮಯದಲ್ಲಿ ಕೋಪಗೊಂಡು ಶಾಪವನ್ನು ಕೊಟ್ಟಿರೆ, ಶಾಪವನ್ನು ಕೊಟ್ಟಿರೆ ತಂದೆ. ಎಲ್ಲವನ್ನು ತ್ಯಜಿಸಿದಂತಹ ನೀವು ಲೋಕದ ಒಳಿತಿಗಾಗಿ ಬಯಸುವವರು ತಾನೆ. ಹಾಗಿರುವಾಗ ಲೋಕದಲ್ಲಿರುವವರೆಲ್ಲರೂ ನಿಮಗೆ ಮಕ್ಕಳ ಸಮಾನರು ತಾನೆ ತಂದೆ. ಹಾಗಿದ್ದರೆ ನಾನು ನಿಮಗೆ ಪುತ್ರಿಯಲ್ಲವೇ? ಮಕ್ಕಳು ತಪ್ಪು ಮಾಡಿದಾಗ ತಂದೆ ತಾಯಿಯರು ತಿದ್ದಿ ತೀಡಿ ಬುದ್ಧಿವಾದದ ಮಾತುಗಳನ್ನು ಹೇಳಿ ಸರಿದಾರಿಗೆ ತರುತ್ತಾರಂತೆ. ನನಗೆ ಶಾಪವನ್ನು ಕೊಟ್ಟಿರೆ ತಂದೆ. ಹೇಗಾಯಿತು ಗೊತ್ತೇ? ಗುಬ್ಬಿಯ ಮರಿಯ ಮೇಲೊಂದು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದ ರೀತಿಯಾಯಿತು ತಂದೆ.